ಹೇಗಿದೆಯಾ ಅರ್ಜುನ್? ನಾನು ಆರಾಮಾಗಿದ್ದೀನಿ ತಾತ. ನಿಮ್ಮ ಪ್ರವಾಸ ಎಲ್ಲಿವರೆಗೆ ಬಂತು? ಇವತ್ತಿಗೆ ಮುಗೀತೆ ಅರ್ಜುನ್. ಏನಪ್ಪ ಎಂದು ಕೇಳದ ವಿಷಯವನ್ನು ಇವತ್ತು ಕೇಳ್ತಿದ್ಯಾ? ಶ್ರೀಜಾ ಬಗ್ಗೆ ಎಲ್ಲವನ್ನ ಹೇಳಿ ಅವಳಿಗೆ ನಮ್ಮ ಅವಶ್ಯಕತೆ ಇದೆ ತಾತಯ್ಯ. ನೀವು ಬಂದರೆ ನಾನು ಮಾಡಬೇಕಾದ ಕೆಲಸ ಇವೆ. ಇನ್ನೊಂದು ವಿಷಯ, ಇದೆಲ್ಲವನ್ನ ನಿಮ್ಮ ಮಗನಿಗೆ ಹೇಳಬೇಡಿ ಅಂದ ಅರ್ಜುನ್. ಶ್ರೀಜಾ ಬಗ್ಗೆ ತಿಳಿದು ರಾಧಾಕೃಷ್ಣ ಅವರು ದಿಗಿಲುಗೊಂಡ್ರು. ಅವರಿಗೆ ಏನು ಮಾತಾಡಬೇಕಂತ ಅರ್ಥ ಆಗಲಿಲ್ಲ. ನಾನು ತಕ್ಷಣ ಸಿಗೋ ವಿಮಾನಕ್ಕೆ ಬರ್ತೀನಿ ಕಂದ. ಅವನು ಯಾರು ಅಂತ ಪತ್ತೆ ಹಚ್ಚು, ಅವನ ಮೂಳೆಗಳು ಮುರಿಬೇಕು ಅಂದರು ಕೋಪದಿಂದ. ಅಂದು ದುಬೈ ಪಾರ್ಟಿಗೆ ಯಾರ್ಯಾರು ಬಂದಿದ್ರು ಅವರನ್ನ ಪತ್ತೆ ಹಚ್ಚೋ ಕೆಲಸದಲ್ಲಿ ಅರ್ಜುನ್ ಮಗ್ನನಾದ. ರಾಧಾಕೃಷ್ಣ ಅವರು ಅಮೇರಿಕಾಗೆ ಬರೋಷ್ಟರಲ್ಲಿ ದುಬೈ ಪಾರ್ಟಿಯಲ್ಲಿ ಪಾಲ್ಗೊಂಡ ಪ್ರತಿಯೊಬ್ಬರ ವಿವರಗಳನ್ನ ಅರ್ಜುನ್ ಸಂಪಾದಿಸ್ದ. ಇದಕ್ಕಾಗಿ ಬಹಳಷ್ಟು ಹಣ ಮತ್ತು ಸಮಯವನ್ನು ವ್ಯಯಿಸಬೇಕಾಯಿತು. ತಾತನನ್ನು ನೋಡಿ ಶ್ರೀಜಾ ಕಣ್ಣೀರಾಗ್ತಾ ಅಪ್ಕೊಂಡ್ಳು. ಅಳಬೇಡ ಮಗಳೇ, ಹಣೆ ಬರವನ್ನು ತಡೆಯೋದು ನಮ್ಮಿಂದ ಸಾಧ್ಯ ಇಲ್ಲ. ಅದನ್ನು ಧೈರ್ಯವಾಗಿ ಎದುರಿಸಿ ಹೋರಾಡಬೇಕು. ನೀನು ಆತಂಕ ಪಡಬೇಡ. ನಿನ್ನ ಹಿಂದೆ ನಾನು ಮತ್ತು ಅರ್ಜುನ್ ಇದ್ದೀವಿ. ನಿಮ್ಮಪ್ಪ ನಿನ್ನ ಒಪ್ಕೊಂಡ್ರು ಒಪ್ಕೊಳ್ಳದಿದ್ರೂ ನಿನ್ನನ್ನು ನಮ್ಮ ಎದೆಯಲ್ಲಿ ಇಟ್ಕೊಂಡು ನೋಡ್ಕೊಳ್ತೀವಿ. ಹುಟ್ಟೋ ಮಗುವನ್ನು ಅಪರೂಪವಾಗಿ ಬೆಳೆಸೋಣ, ನಾವಿದ್ದೀವಿ ಎಂಬ ಧೈರ್ಯ ಮಗುವಿಗೆ ನೀಡೋಣ ಅಂತ ಹೇಳ್ತಿದ್ರೆ ತಾತನ ಮಡಿಲಲ್ಲಿ ತಲೆ ಇಟ್ಕೊಂಡ್ಳು ಶ್ರೀಜಾ. ಅವಳು ನಿದ್ರಿಸಿದ ನಂತರ ರಾಧಾಕೃಷ್ಣ ಅವರು ಹೊರಗೆ ಬಂದರು. ಅರ್ಜುನ್ ಫೋನಲ್ಲಿ ಮಾತಾಡ್ತಿದ್ದ. ಅವನು ಯಾರಂತ ತಿಳಿತಾ ಅರ್ಜುನ್? ಪಾರ್ಟಿಗೆ ದೊಡ್ಡ ದೊಡ್ಡ ವ್ಯಕ್ತಿಗಳು ಬಂದಿದ್ರು ತಾತಯ್ಯ, ಸ್ವಲ್ಪ ತಡ ಆಗುತ್ತೆ, ಆದರೆ ಅಸಾಧ್ಯ ಏನಲ್ಲ. ಅವನನ್ನು ಹಿಡಿದು ಏನು ಮಾಡ್ತೀವಿ? ಶ್ರೀಜಾಳನ ಕೊಟ್ಟು ಮದುವೆ ಮಾಡ್ತೀಯಾ? ಅಂತಹ ನೀಚನಿಗೆ ಶ್ರೀಜಾಳನ ಕೊಡೋದನ್ನು ಕನಸಿನಲ್ಲೂ ಊಹಿಸಲಾರೆ. ಶ್ರೀಜಾಳ ಕೈ ಹಿಡಿಬೇಕಂದ್ರೆ ಅವನು ಆಕಾಶದಲ್ಲಿರಬೇಕು, ಅವಳ ಮನಸ್ಸನ್ನು ಗೆಲ್ಲಬೇಕು, ಆಮೇಲಷ್ಟೇ ಅವಳೊಂದಿಗೆ ಜೀವನ ಹಂಚ್ಕೊಳ್ಳೋದಕ್ಕೆ ಅರ್ಹನಾಗ್ತಾನೆ. ಆದರೆ ಅವನು ಕೆಲಸಕ್ಕೆ ಬಾರದ ಕೆಲಸ ಮಾಡಿ ಓಡ್ ಹೋಗಿದ್ದಾನೆ. ಅಂಥವನಿಗೆ ಶ್ರೀಜಾಳನ ಹೇಗೆ ಕೊಡಲಿ ತಾತಯ್ಯ ಅಂದ. ನಾನು ಕೂಡ ನನಗೆ ತಿಳಿದವ್ರ ಮೂಲಕ ವಿಚಾರಣೆ ನಡೆಸ್ತೀನಿ ಅರ್ಜುನ್ ಅಂದರು ರಾಧಾಕೃಷ್ಣ. ಅಂದಿನಿಂದ ಸುಮಾರು ಒಂದು ತಿಂಗಳವರೆಗೆ ಅವರು ಹುಡುಕಾಟ ಮುಂದುವರಿಯುತ್ತಲೇ ಇತ್ತು. ಅವರಿಗೆ ಸಿಕ್ಕ ಪಟ್ಟಿಯಲ್ಲಿ ಪ್ರಪಂಚದ ವಿವಿಧ ದೇಶಗಳ ದೊಡ್ಡ ದೊಡ್ಡ ಕೋಟ್ಯಾಧಿಪತಿಗಳಿದ್ದರು. ಅದು ಸಾಲದೆಂಬಂತೆ ಕೆಲವರ ವೈಯಕ್ತಿಕ ಗೆಳತಿಯರು ಕೂಡ ಬಂದಿದ್ದರು. ಅಲ್ಲೇ ದೊಡ್ಡ ಗೊಂದಲ ಉಂಟಾಗ್ತಡ ಆಯಿತು. ಹೋಗಿ ತಿಂಗಳಾದರೂ ಯಾವುದೇ ವಿಷಯ ತಿಳಿಸ್ತಿದ್ರಿಂದ ಅರ್ಜುನ್ಗೆ ಚಂದ್ರಮೌಳಿ ಅವರು ಫೋನ್ ಮಾಡಿದ್ರು. ಅವಳನ್ನು ಮದುವೆಗೆ ಕರ್ಕೊಂಡು ಬರ್ತೀನಿ ಅಂತ ಹೇಳಿ ಅಲ್ಲೇ ನಿಲ್ಲಿಸ್ಬಿಟ್ಟೆ. ನಿಜಕ್ಕೂ ಏನಾಯಿತು ಅರ್ಜುನ್, ಅಲ್ಲೇನು ನಡೀತಿದೆ ಅಂದರು. ಏನಿಲ್ಲಪ್ಪ, ಅವಳು ಈಗಲೇ ಮದುವೆಗೆ ಸಿದ್ಧ ಇಲ್ಲ, ಸ್ವಲ್ಪ ಸಮಯ ಬೇಕಂತಿದ್ದಾಳೆ ಅಂದ ಅರ್ಜುನ್. ಸಮಯವೇ? ಇನ್ನು ಎಷ್ಟು ಸಮಯ ತಗೊಳ್ತಾಳೆ? ಇಷ್ಟು ವರ್ಷ ಒಬ್ಬಂಟಿಯಾಗೇ ಇದ್ದಾಳೆ, ಈಗಲಾದರೂ ಅವಳಿಗೆ ಒಬ್ಬರ ಜೊತೆ ಇರಬೇಕಲ್ವಾ ಅಂದರು. ಅವಳಿಗೆ ಒಬ್ಬರ ಜೊತೆ ಇರಬೇಕಂತ ಈಗ ನೆನಪಾಯ್ತೆ ಅಪ್ಪ. ಹೆಣ್ಮಗಳಿಗೆ ತನ್ನ ಕಾಲ ಮೇಲೆ ನಿಲ್ಲೋ ಸ್ವಾತಂತ್ರ್ಯ ನೀಡಿದ್ದು ನಾನು ಮಾಡಿದ ತಪ್ಪೇ? ಅವಳನ್ನು ನಿಮ್ಮ ಹತ್ರ ಇಟ್ಕೊಂಡು ಕೂಡ ಆ ಸ್ವಾತಂತ್ರ್ಯವನ್ನು ನೀಡ್ಬೋದಿತ್ತಪ್ಪ. ಆದರೆ ಯಾರೋ ಹೇಳಿದ ಮಾತು ಕೇಳಿ ಅವಳನ್ನು ಒಬ್ಬಂಟಿಯಾಗಿ ಕಳಿಸ್ಬಿಟ್ರಿ. ಹಾಗೆ ಕಳಿಸಿದ್ದಕ್ಕೆ ಇಂದು ನನ್ನ ಮಗಳು ಬಹಳ ಶಕ್ತಿಯುತವಾಗಿ ಬೆಳೆದಿದ್ದಾಳೆ. ಅವಳು ಒಬ್ಬಳೇ ಅಲ್ಲಿ ವ್ಯವಹಾರವನ್ನು ನಿಭಾಯಿಸ್ತಿದ್ದಾಳೆ, ಅದನ್ನು ತಿಳ್ಕೊಳ್ಳಿ ಅಂದರು ಚಂದ್ರಮೌಳಿ. ತಿಳ್ಕೊಳ್ತಿದ್ದೀನಪ್ಪ, ಎಲ್ಲವನ್ನ ತಿಳ್ಕೊತಿದ್ದೀನಿ, ಯಾರು ಎಂಥವರು ಅನ್ನೋದನ್ನು ಅಂತ ಫೋನ್ ಕಟ್ ಮಾಡ್ದ. ನನಗೆ ಗೊತ್ತು ಇವನು ಹೋದರೆ ಅಲ್ಲಿ ಕೆಲಸಗಳು ನಡೆಯೋದಿಲ್ಲ ಅಂತ, ನಾನೇ ಹೋಗಬೇಕಿನ್ನು. ಶ್ರೀಜಾ ಮದುವೆ ಬೇಡ ಅಂದರೆ ಇವನು ಸರಿ ಅಂದಿರ್ತಾನೆ, ನಾನು ಹೋಗಿ ಕೇಳಿದ್ರೆ ನನ್ನ ಮಾತಿಗೆದುರು ಹೇಳೋದಿಲ್ಲ ಅಂದ ಚಂದ್ರಮೌಳಿ ಅವರನ್ನು ತಡೆಯುತ್ತಾ, ಬೇಡ ರೀ, ಅರ್ಜುನ್ ಹೋಗಿದ್ದಾನಲ್ವಾ, ಅವನು ಬೇಡ ಅಂದರೂ ನೀವು ಹೋದರೆ ಕೋಪಿಸ್ಕೊಳ್ತಾನೆ.
ನಿಧಾನವಾಗಿ ತಿಳಿ ಹೇಳಿ ಅವರನ್ನು ಇಲ್ಲಿಗೆ ಕರೆಸ್ಕೊಳ್ಳಿ ಅಂದರು ವಾಸವಿ. ಹಾಗಾದರೆ ನಾನು ಹೋಗಲೇ ಮಾವಯ್ಯ ಅಂತ ಬಂದ್ಲು ಮೈಥಿಲಿ. ಒಳ್ಳೆ ಆಲೋಚನೆ, ನೀನು ಹೋಗಿ ಮೈಥಿಲಿ, ಅಲ್ಲೇನು ನಡೀತಿದೆ ಅಂತ ನನಗೆ ತಿಳಿಸು ಅಂದರು ಚಂದ್ರಮೌಳಿ. ಭಾವನಿಗೆ ತಿಳಿಯದೆ ಹೋದರೆ ಕೋಪಿಸ್ಕೊಳ್ತಾರೇನೋ ಅಂದ್ಲು. ಅವನ ಕೋಪ ಯಾವಾಗಲೂ ಇದ್ದದ್ದೇ ಅಂದ ತಕ್ಷಣ ಮೈಥಿಲಿ ಅಮೇರಿಕಾಕ್ಕೆ ಹೋಗೋದಕ್ಕೆ ವ್ಯವಸ್ಥೆ ಮಾಡಿದ್ರು. ಹೀಗೆ ಮತ್ತೊಂದು ತಿಂಗಳು ಕಳೆಯಿತು. ಅರ್ಜುನ್ಗೆ ಹುಚ್ಚು ಹಿಡಿದಂತಾಗ್ತಿದೆ. ಶ್ರೀಜಾ ನೀಡಿದ ಸುಳಿವಿನ ಆಧಾರದ ಮೇಲೆ ಬಂದವರಲ್ಲಿ 95% ಜನರನ್ನು ಹುಡುಕಿ ಜಾಲಾಡ್ದ. ಅವರ ಜೊತೆ ಬಂದ ವಾಹನ ಚಾಲಕರ ಪಟ್ಟಿಯನ್ನು ಒಳಗೊಂಡಂತೆ ಪೂರ್ತಿ ತಪಾಸಣೆ ಮಾಡ್ದ. ಅವರಲ್ಲಿ ಯಾರೂ ಇಲ್ಲವಂತ ತಿಳಿಯಿತು. ಇನ್ನುಳಿದ 5% ಗುರಿ ತಲುಪ್ತಿದ್ದಂತೆ ಅವನಲ್ಲಿ ಹಠ ಮತ್ತು ಹಸಿ ಹೆಚ್ಚಾಯಿತು. ನಾಲ್ಕನೇ ತಿಂಗಳು ಪೂರ್ಣಗೊಳ್ಳುತ್ತಿದ್ದಂತೆ ಶ್ರೀಜಾಳ ಹೊಟ್ಟೆ ಸ್ವಲ್ಪ ಮುಂದೆ ಬಂತು. ಅರ್ಜುನ್ ಮುಂದೆ ಅತ್ತರೆ ತಮ್ಮನಿಗೆ ಎಲ್ಲಿ ನೋವಾಗುತ್ತೋ ಅಂತ ಅವನು ನೋಡದಂತೆ ತನ್ನ ಕಣ್ಣೀರನ್ನು ನುಂಗ್ಕೊಳ್ತಿದ್ಲು. ಯಾವ ಹೆಣ್ಣುಮಗಳಿಗೂ ಇಂಥ ಪರಿಸ್ಥಿತಿ ಬರಬಾರ್ದು ಅಂದ್ಕೊಂಡ್ಲು. ಚಂದ್ರಮೌಳಿ ಅವರು ಶ್ರೀಜಾಗೆ ಫೋನ್ ಮಾಡಿ ಯಾಕೆ ಮದುವೆಗೆ ಒಪ್ತಿಲ್ಲ ಅಂತ ಒತ್ತಡ ಹೇರ್ತಿದ್ರು. ಇದರಿಂದ ಶ್ರೀಜಾ ಮಾನಸಿಕವಾಗಿ ಕುಗ್ಗಿ ಹೋಗ್ತಿದ್ಲು. ಒಂದು ಗುಂಪಿನ ಜನರು ಆಸ್ಟ್ರೇಲಿಯಾದಿಂದಲೂ ಬಂದಿದ್ರು ಅಂತ ತಿಳಿದು ಆಸ್ಟ್ರೇಲಿಯಾಕ್ಕೆ ಹೋಗೋದಕ್ಕೆ ಸಿದ್ಧನಾದ ಅರ್ಜುನ್ ಯಾವುದೇ ಮುನ್ಸೂಚನೆ ಇಲ್ಲದ ಬಿರುಗಾಳಿಯಂತೆ ಬಂದ ಮೈಥಿಲಿಯನ್ನು ನೋಡಿ ಅರ್ಜುನ್ ಕೋಪ ನೆತ್ತಿಗೇರ್ತು. ಯಾರು ಬರೋದಕ್ಕೆ ಹೇಳಿದ್ರು ನಿನಗೆ ಅಂತ ಸಿಂಹದಂತೆ ಗರ್ಜಿಸ್ದ. ಅದೇನು ಬಾವ ಹಾಗಂತೀಯ, ಮಾವಯ್ಯ ಕಳ್ಸೋದಕ್ಕೆ ಬಂದೆ, ಶ್ರೀಜಾಗೇನಾದರೂ ಆಗಿದೆಯಾ ಅಂತ ನೋಡ್ಕೊಳ್ಳೋದಕ್ಕೆ ಹೇಳಿದ್ರು ಅಂದ್ಲು. ಅವಳಿಗೇನೂ ಆಗಿಲ್ಲ, ಆದರೆ ಬಂದ ಹಾದಿಯಲ್ಲೇ ಭಾರತಕ್ಕೆ ಹೊರಟು ಹೋಗು ಅಂದ. ನಾನು ಹೋಗೋದಿಲ್ಲ, ಮಾವಯ್ಯ ಶ್ರೀಜಾಳ ಜೊತೆ ಬರೋದಕ್ಕೆ ಹೇಳಿದ್ದಾರೆ ಅಂತ ಅವಳು ಹೇಳ್ತಿದ್ರೆ ಕಿಡಿ ಕಣ್ಣೀರಿಂದ ನೋಡ್ದ. ಆದರೆ ಅವನ ಆತಂಕವೇ ಬೇರೆ ಇತ್ತು. ಮೊದಲು ಅವನನ್ನು ಪತ್ತೆ ಹಚ್ಚಬೇಕೆಂಬುದೇ ಅವನ ಮನಸ್ಸಿನಲ್ಲಿತ್ತು. ಮೈಥಿಲಿ, ಶ್ರೀಜಾ ಬಗ್ಗೆ ನಿನಗೊಂದು ವಿಷಯ ಹೇಳ್ತೀನಿ, ನೀನು ಮನೆಯವ್ರಿಗೆ ಹೇಳಬಾರ್ದು ಅಂದ. ಏನಾಯಿತು, ಏನು ಹೇಳಬಾರ್ದು ಅಂದ್ಲು. ಶ್ರೀಜಾ ಈಗ ಗರ್ಭಿಣಿ, ಆ ವಿಷಯವನ್ನು ನೀನು ಯಾರೊಂದಿಗೂ ಹಂಚ್ಕೊಳ್ಬಾರ್ದು, ನಿಮ್ಮ ಅಮ್ಮ ಅಪ್ಪನೊಂದಿಗೂ ಕೂಡ. ಒಂದು ವೇಳೆ ಹೊರಗೆ ಹೇಳಿದ್ರೆ ನಿನ್ನ ಪ್ರಾಣ ತೆಗಿತೀನಿ ಅಂದ. ಮೈಥಿಲಿ ಬೆಚ್ಚಿ ಬಿದ್ಲು. ಏನು, ಅದೇಗೆ ಮದುವೆಯಾಗದೆ ಅಂತ ಅವಳು ಹೇಳ್ತಿದ್ರೆ ತೀಕ್ಷ್ಣವಾಗಿ ನೋಡ್ದ. ಅದೆಲ್ಲ ನಿನಗೆ ಬೇಡದ ವಿಷಯ, ಈ ವಿಷಯ ಹೊರಗೆ ಹೋದರೆ ಇಲ್ಲಿಂದ ನಿನ್ನ ಹೆಣ ಹೋಗುತ್ತೆ ಅಂತ ಗಂಭೀರವಾಗಿ ಎಚ್ಚರಿಕೆ ನೀಡಿ ಆಸ್ಟ್ರೇಲಿಯಾಕ್ಕೆ ಹೊರಟ. ಅರ್ಜುನ್ ನೀಡಿದ ಈ ಆಘಾತದಿಂದ ಚೇತರಿಸ್ಕೊಳ್ಳೋದಕ್ಕೆ ಮೈಥಿಲಿಗೆ 10 ನಿಮಿಷ ಬೇಕಾಯಿತು. ಕತೆ ಮುಂದುವರಿಯುತ್ತೆ. ಹೆಚ್ಚಿನ ವಿಡಿಯೋಗಾಗಿ ಸಬ್ಸ್ಕ್ರೈಬ್ ಮಾಡಿ.